ಸದ್ಯ ಬಿಗ್ ಬಾಸ್ ಮನೆಯಿಂದ ಈಗ ಪ್ರತಾಪರನ್ನು ಹೊರಗೆ ಕರೆದುಕೊಂಡು ಹೋಗಿದ್ದಾರೆ ಅಂತ ಹೇಳಲಾಗ್ತದೆ. ಹೌದು, ಸದ್ಯ ಬಿಗ್ ಬಾಸ್ ಇಂದ ಈಗ ಪ್ರತಾಪ್ನ ಹೊರಗೆ ಕರೆದುಕೊಂಡು ಹೋಗಿದ್ದಾರೆ. ಯಾಕೆಂತಂದರೆ ಬಿಗ್ ಬಾಸ್ನಲ್ಲಿ ಪ್ರತಾಪ್ಗೆ ತೀವ್ರವಾದ ಜ್ವರ ಕೂಡ ಕಾಣಿಸಿಕೊಂಡಿದೆ. ಇವತ್ತಿನ ಎಲಿಮಿನೇಷನ್ ಪ್ರಕ್ರಿಯೆ ಕೂಡ ತುಂಬಾ ದೊಡ್ಡದಾಗಿ ನಡೀತಿದೆ ಅಂತ ಕೂಡ ಹೇಳ್ಬೋದು. ಈ ಸಮಯದಲ್ಲಿ ಈಗ ಪ್ರತಾಪ್ ಹೊರಗೆ ಹೋಗಿರೋದು ಸಾಕಷ್ಟು ಶಾಕಿಂಗ್ ಅಂತಲೂ ಕೂಡ ಹೇಳ್ಬೋದು. ಯಾಕೆಂತಂದರೆ ಪ್ರತಾಪ್ನ ಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ. ಯಾಕೆಂದರೆ ಸಿ ತೀವ್ರವಾದ ಜ್ವರ ಕೂಡ ಕಾಣಿಸಿಕೊಂಡಿದೆ. ಇನ್ನು ಕೊನೆಯ ಹಂತದಲ್ಲಿ ಮನೆ ಮಂದಿ ಮಾಡಿದಂಥ ಮೋಸ, ದಗ ಹಾಗೂ ಸಂಗೀತ ಜೊತೆ ಆಡಿದಂಥ ಜಗಳ, ಹಾಗೆ ಮನೆಯೆಲ್ಲ ಸೇರಿ ಕ್ಯಾಪ್ಟನ್ಸಿಯಿಂದ ದೂರ ಇಟ್ಟಂಥ ವಿಷಯ ಎಲ್ಲದೂ ಕೂಡ ಪ್ರತಾಪ್ಗೆ ತುಂಬಾ ಮನಸ್ಸಿಗೆ ಕಾಡಿದೆ. ಈ ಎಲ್ಲ ಯೋಚನೆಗಳನ್ನು ಮಾಡಿಕೊಂಡು ಮಲಗಿದ್ದಾಗ ಸಮಯದಲ್ಲಿ ಬೆಳಗ್ಗೆನೆ ಎದ್ದಾಗ ಅವನು ಎದ್ದೇಳೋದೇ ಇಲ್ಲ. ಆಗ ನೋಡಿದಾಗಲೇ ಗೊತ್ತಾಗಿದ್ದು ತುಂಬಾ ಜ್ವರ ಬಂದಿದೆ, ಹಾಗೆ ತುಂಬಾ ಸುಸ್ತಾಗಿದ್ದಾನೆ ಅಂತಲೂ ಕೂಡ ಗೊತ್ತಾಗುತ್ತೆ. ಬಾಯಿರ ಒಣಗಿರುತ್ತೆ, ಅವನು ನೀರು ನೀರು ಅಂತ ಕೂಡ ಕೇಳ್ತಿರ್ತಾನೆ. ಇನ್ನು ಅದನ್ನು ನೋಡಿದಂಥ ಸದ್ಯ ಬಿಗ್ ಬಾಸ್ ತಕ್ಷಣ ಮನೆಗೆ ವೈದ್ಯರ ತಂಡ ಕೂಡ ಕಳಿಸುತ್ತೆ. ಇನ್ನು ವೈದ್ಯರ ತಂಡ ಮನೆಗೆ ಒಳಗೆ ಬಂದು ನೋಡಿದಂಥ ಪ್ರತಾಪನ ತ- ಪರೀಕ್ಷೆ ಮಾಡಿ ಸದ್ಯ ಇವನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಬೇಕಾಗುತ್ತೆ, ತಕ್ಷಣ ಬೇಗ ಆಂಬುಲೆನ್ಸ್ ಕಳಿಸಿ, ತುಂಬಾ ಸುಸ್ತಾಗಿದ್ದಾರೆ, ಗ್ಲೂಕೋಸ್ ಹಾಕಬೇಕು ಅಂತಲೂ ಕೂಡ ಹೇಳ್ತಾರೆ. ಇನ್ನು ತಕ್ಷಣ ಗಾರ್ಡನ್ ಏರಿಯಾಗೆ ಬಂದಂಥ ಆಂಬುಲೆನ್ಸ್ಗೆ ಕರೆದುಕೊಂಡು ಹೋಗಿದ್ದಾರೆ. ಈ ಸದ್ಯ ಇದು ಇಪ್ಪತ್ನಾಲ್ಕು ಗಂಟೆ ಎಪಿಸೋಡ್ನಲ್ಲಿ ಈಗ ತೋರಿಸಿದ್ದಾರೆ. ಸದ್ಯ ಬಿಗ್ ಬಾಸ್ನಲ್ಲಿ ತೋರಿಸ್ತಾರಲ್ವೋ ಗೊತ್ತಿಲ್ಲ, ಆದರೆ ಪ್ರತಾಪ್ ಈಗ ಬರ್ತಾರಾ ಇಲ್ಲ ಹೀಗೆ ಎಲಿಮಿನೇಟ್ ಆಗ್ತಾರಾ ಎಂಬುದು ಈಗ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ.